ಇತ್ತೆ ನಮ್ಮ ಪಿದಡ್ಗ hosting ಗೆಂಚ ಪಿದಡ್ಗ ಅಂತುಲೆ ನಿಕ್ಲ್. ಆನಿಯದ ಕೆಂತು ಮುರಣಿ ಕಮೆಂಟ್ ಮೋನಿನ ಆ ನಮ್ನೆ ಉರ್ದುಂಡ ಚೋಲಿ ಪೋವಂದೆ ಅಕ್ಕ ಪಂದಿಂದು. ಮೆಹೆಂದಿದ ವ್ಲಾಗ್ ನಿಕ್ಲ್ ತೂದಿಪ್ಪರ ಮಸ್ತ್ ಜನ ಪಂಡ ಇರೆಗ್ ಎಂಗೇಜ್ಮೆಂಟ್ ಇರೆಗ್ ಮದಿಮೆನ ಪಂದಿಂದು. ಎಂಚ ತೋಜುಂಡು ಪನ್ಲೆ ಔಟ್ಫಿಟ್ ಆನ್ ಆಪುಜಿ. ಫ್ಯಾನ್ ಆನ್ ಉಂಟು, ಸೌಂಡ್ ಬರೋದನ್ನ ಪಂದ್ ಗೊತ್ತಿಜ್ಜಿ ಎಂಕ್. ಮೆಲ್ಲದಿಲ್ಲ ಮೆಲ್ಲದಿಲ್ಲ ಬೇ ಮೆಲ್ಲದಿಲ್ಲ. ಫ್ಯಾನ್ ಆನ್ ಉಂಡು, ಸೌಂಡ್ ಬರೋದನ್ನ ಪಂದ್ ಗೊತ್ತಿಜ್ಜಿ. ಸೊ ಹಾಯ್ ಹಲೋ ನಮಸ್ಕಾರ, ಯಾನಿಕ್ಲ ಮೋಕಿದ ತುಳುನಾಡ್ದ ಪುನಃ Jeevitha. Welcome to my channel Jeevitha Birwaz Tulu talks. So ತೂವೊಲಿ ಎನ್ನ ಮೆಹಂದಿ ಏತ್ ಶೋಕ್ ಬೈದನ್ ಪಂತುಲೆ ಫುಲ್ ಬ್ರೈಡ್ ಲೆಕ್ಕ ಫೀಲ್ ಆವೊಂದುಂಡು. ದಾದ ಪಂಡ ಇನಿ ಎಂಕ್ hosting ಉಂಡು ಯೆಯ್ಯಾಡಿ ನಮ್ಮನೆ ಸಬ್ಸ್ಕ್ರೈಬರ್ನ ಒಂಜಿ ಮದಿಮೆ ಮದುಮೆ ಯಾರು ಮಿಥುನ್ ಪಂದಂದು. ಸೊ ಇನಿ ಆತ ಚುಚ್ಚು ಕ್ಲಿಪ್ಸ್ ಪಾಡುವ ಇತ್ತೆ ನಮ್ಮ ಪಿದಡ್ಗ hosting ಗೆಂಚ ಪಿದಡ್ಗ ಅಂತುಲೆ ನಿಕ್ಲ್. ಪಿದಡ್ ಇಂದಲ ಎಕ್ಸ್ಟ್ರಾ ಇಜ್ಜಿ, ಮಾಮೂಲಿ ಏನ ಇತ್ತಿಲ್ಲ ಕನೆ ಚೂರು ಕೆಬಿತ ಒಂಚೂರು ಜಾಸ್ತಿ ದೀಪುನ ಆತನ ಫ್ಯಾನ್ ದಾದು. ಎಂಕಡ ಸ್ಪಾ ಮಂತ್ ತೂದಿಪ್ಪರು ಮಸ್ತ್ ಸ್ಮೂತ್ ಆತುಂಡು ಸಿಲ್ಕಿ. ಕುಜಲ್ ಬುಡ್ಕನೆ ನಾಂಡ ಈತೆ ಸೆಕೆ ಉಂಡು ಒಟ್ರಾಸಿ ಬುಡ್ರೆಲ ಆಪುಜಿ. ಯಾನ್ ಬೊಕ ಪೊಸತ್ ಕೆಬಿತ ದೆತ್ತೊಂದಿನ ಒಂದೇ ಉಂದುವೇ ಎಂಕ್ ಲೈಕ್ ಆಂಡ್ ಮಸ್ತ್. ಅಂಚಿನ ಒಂಜಿ ಗೋಲ್ಡ್ ಮಿನಿ ಮನ್ಪವೊಡು. ಅಣ್ಣೆ ಬರ್ಪೆ, ಅಣ್ಣನ ಗಾಡಿಡೆ ಪೋಪುನು. ದಾಯೆ ಪಂಡ ಬ್ಲಾಕ್ ತಿಕ್ಕುಂಡ ಬಸ್ಸುಡು ಮಾತ ಪೋಂಡ ಬ್ಲಾಕ್ ತಿಕ್ಕುಂಡ ಬಂಗ ಆಪುಂಡು. ಯೆಯ್ಯಾಡಿಡ್ ಇಪ್ಪುಂಡು function ಇತ್ತೆ. ಆನಿಯದ ಕೆಂತು ಮುರಣಿ ಕಮೆಂಟ್ ಮೋನಿನ ಆ ನಮ್ನೆ ಉರ್ದುಂಡ ಚೋಲಿ ಪೋವಂದೆ ಅಕ್ಕ ಪಂದಿಂದು. ಎಂಕ್ ಅಭ್ಯಾಸ ಮೋನೆ ಉರ್ದುನು ಪಂಡ ಪಂಡ ಎನ್ನ ಆಯಿಲಿ ಸ್ಕಿನ್ ಉರ್ದುನಗ ಚೂರು ಡ್ರೈ ಆಪುಂಡು ಗೊತ್ತುಂಡ, ಐಕ್ ಯಾನ್ ಉರ್ದುನು skin. I think you got the answer. ಇದಕ್ಕೆ ಆನ್ಸರ್ ತಿಕ್ಕಂಡು ಬನ್ನಿ ಎನ್ನುವೆ. ಈ ಫ್ಯಾನ್ ಅದು ಗಾಳಿ ದಾಯಿಜಿ. ಯಾನೊಂಜಿ ಪರ್ಫ್ಯೂಮ್ಲ ಖಾಲಿ ಅದು ಬಾರಿ ಬಂಗ ಆತುಂಡು. ಲೇಟ್ ಆಂಡ್ ಏಳು ಗಂಟೆಗೆ ಇಪ್ಪೊಡು, ಐನ್ ಮುಕ್ಕಾಲು ಒಂದು ಬತ್ತುಂಡು. ಇಲ್ಲಿ ಕಾಜಿ ಮಲ್ತುನಗ ಎಂಚ ಆಪುಂಡು ಮದ್ ಮಲ್ಪುದೆಡ್ಲಾಗ ಒಂಜ.
ಒಂಜೊಂದು ಜುಮ್ಕ ಬೊಕ್ಕ ಒಂಜೊಂದು ಜುಮ್ಕ ಒಂದು ಮ್ಯಾಚ್ ಆಪುಜಿ ಬೊರ್ಚಿ ಕ್ಯಾನ್ಸಲ್. ಉಂದು ಎದಿಕ್ಕ ಶೋಕು. ಒಂದು ಸಾರಿ ಕಟ್ಟೋಡು ಇತ್ತ. ಅಂಚ ಹೇರ್ ಆಡ ಆಂಡ ಅಲ್ಪ ಅಡಿ ಎರಡು ಪೋದು ಸರಿ ಮಲ್ಪುಗ. ಸರಿ ನನ್ನ ಫ್ಯಾನ್. ಎಸ್, ನನ್ನ ಪಿರಡು ಅಣ್ಣೆ ಬರಡು ಬೊಕ್ಕ ವ್ಲಾಗ್ ಮನ್ಪುವನ. ಇದು ಬ್ಯಾಗ್ ಉಚ್ಚುತ್ತ ಆ್ಯಂಡ್ ಪರ್ಸ್ ನಾನು ನೆನಪತ್ತೊಂಡೆ ಎಲ್ಲದ ಮದುವೆಗೆ ಪಾತ್ರ ನಚ್ಚಿನ ಪರ್ಸ್. ಮೆಹಂದಿದ ವ್ಲಾಗ್ ನಿಕ್ಕು ತೋದಿಬ್ಬರು ಮಸ್ತ್ ಜನ ಪಂಡ ಇರೆಗ್ ಎಂಗೇಜ್ಮೆಂಟ್ ಇರೆಗ್ ಮದಿಮೆನ ಪಂದಂದು. ಅತ್ತೆ ಫ್ರೆಂಡ್ ಅಕ್ಕನ ಮದಿಮೆ, ಬಟ್ ಕ್ಲೋಸ್ ಫ್ರೆಂಡ್ ಎನ್ನ ಬೆಸ್ಟ್ ಫ್ರೆಂಡ್ ಅಂಚ. ಮದ್ಮೆದ ವ್ಲಾಗ್ ನಿಕ್ಲೆಗ್ ಎಲ್ಲ ತೂಯರ ತಿಕ್ಕು ನಾನು ಡೌಟ್ ಆದಿಪ್ಪು. ಸೊ ನಮ್ಮ ಪಿದಡ್ಗ. ಸೊ ಪಿದಡ್ನಿ ಅಣ್ಣೆ ಬತ್ತೆಗೆ ನಾನು ಗಾಡಿ ಪೋನಗ ಕ್ಲಿಪ್ಪಿಂಗ್ಸ್ ದೆಪ್ಪು ಚೂರು. ಬೊಕ ನನ್ನ hosting ಮದಿಮೆದ ಇಲ್ಲಡೆ ಪೋದು ನಾನು ವೀಡಿಯೋ ಮನ್ಪೆ. ಎಂಚ ತೋಜುಂಡು ಪನ್ಲೆ ಔಟ್ಫಿಟ್. ಬೊಕ ಅಣ್ಣೆ ಮನ್ಪೆ ವೀಡಿಯೋ ಆಯ್ತಾ ಚೂರು ಚೂರು ಪಾಡುವೆ. ನಾವು ಪಿದಡ್ಗ ಸ್ವಾಮಿ ಅಪ್ಪೆ ಕಾಪುಲೆ. ಗೈಸ್, ಎಂಕುಲು ಪೋವೊಂದುಲ್ಲ ಅಲ್ಲ ಬುಡುಲ್ಲ. ಮುಸುರು ದೋಸೆ ಮೂಲು ಬರ್ತಾವ ರೋಡ್ ಕ್ಲಿಯರ್ ಇಪ್ಪೊಡು ಮೂಲು ಒಬ್ಬ ಎನ್ನ ಕೈಯೇ ಕಟ್ಟವು. ಪೋವೊಂದುಲ್ಲ ಈ ಕಡೆ ಬಲ ಉಂಟು ಆನ್ ಆಪುಜಿ. ಗೈಸ್, ಎಂಕ್ಲು ಎತ್ತಿ ಅಂದೆ ಅಣ್ಣೆಲ್ಲೊಟ್ಟಿಗೆ ಎಂಕ್ಲು ಮದ್ಮೆದಿಲ್ಲಡುಲ್ಲ. ನನ್ನ ಈವೆಂಟ್ ಸ್ಟಾರ್ಟ್ ಆತಿಜಿ ಇತ್ತೆ ಅಂದುಂಡು ಎಂಚಿನ ಪಂಡ ಹಲ್ದಿ ನಾನ ಸ್ಟಾರ್ಟ್ ಆವೊಡು. ಚೂರು ಲೇಟ್ ಆಪುಂಡು ಮೇ ಬಿ ತೂಕ.